ಈ ವರ್ಷ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಇದು ಉಗಾದಿ, ಹೊಸ ವರ್ಷದ ಶುಭಾಶಯಗಳು ಪ್ರಾರಂಭ. ಇದು ಕ್ರೋಧಿ ನಾಮ ಸಂವತ್ಸರ. ಯಾವ ಸಂವತ್ಸರ? ಕ್ರೋಧಿ ನಾಮ ಸಂವತ್ಸರ. ಹೆಸರ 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 ನೀವು ಕೇಳಾಕತ್ತೀರಿ. ಕ್ರೋಧಿ, ಕ್ರೋಧ, ಕ್ರೋಧಿ, ಕ್ರೋಧವನ್ನ ಇಟ್ಕೊಂಡವ, ಸಿಟ್ಟನ್ನು ಇಟ್ಕೊಂಡವ, ಸಿಟ್ಟನ್ನು ಬಳಸವ, ಸಿಟ್ಟನ್ನು ಉಪಯೋಗ ಮಾಡವ, ಸಿಟ್ಟನ್ನು ಚಲಾವಣೆ ಬಡಾವಣೆಗೆ ತರವ. ಈ ಸಿಟ್ಟನ್ನು ಸ್ವೀಕಾರ ಮಾಡಿ ಅದನ್ನ ಮಸ್ತಕದಾಗ ಇಟ್ಕೊಂಡವಾಗ ಕ್ರೋಧಿ ಅಂತಾರ. ಅದ್ರ ಒಂದು ಮಾತು ನಿಮ್ಗೆ ಹೇಳ್ತಾನೆ, ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ. ಈ ವರ್ಷ ಕ್ರೋಧಿ ನಾಮ ಸಂವತ್ಸರ ಐತೆ ಅಂತೇಳಿ ನೀವು ಸಿಟ್ಟು ತಲೆಯಾಗ ಇಟ್ಕೊಂಡು ತಿರುಗಬೇಡ್ರಿ. ರಾವಣನಂಗೆ ಕೆಲಸ ಆಗೋದಿಲ್ಲ. ದುರ್ಯೋಧನನಂಗೆ ತಿರುಗಬೇಡ್ರಿ, ರಾವಣನಂಗೆ ತಿರುಗಬೇಡ್ರಿ, ಕೀಚಕನಂಗೆ ತಿರುಗಬೇಡ್ರಿ. ಎಷ್ಟು ಎಚ್ಚರ್ಲೆ, ಎಷ್ಟು ನಯ ವಿನಯಲೆ ನಡ್ಕೋತೀರಿ ಅಂದ್ರೆ ಈ ವರ್ಷ ನೀವು ಪಾರ ಆಗ್ತೀರಿ. ಈ ವರ್ಷ ಭಾಳ ವಿಶೇಷ ಐತಿ. ಈ ವರ್ಷ ಸಮ್ಮಿಶ್ರ ಅಂದ್ರೆ ಈ ವರ್ಷ ಏನೈತೆ ಅಂದ್ರೆ ಸಮ್ಮಿಶ್ರ ಐತಿ, ಒಂದ ಲೈನ್ ಇಲ್ಲ. ಸುಖ ದುಃಖ, ಅಮೃತ ವಿಷ, ರೋಗ ಆರೋಗ್ಯ, ಸಿಟ್ಟು ಶಾಂತಿ, ಸಹನೆ ಅಸಹನೆ, ಆರೋಗ್ಯ ಅನಾರೋಗ್ಯ, ಕ್ರೋಧ ವಿರೋಧ, ಇವೆಲ್ಲ ಸಮ್ಮಿಶ್ರ ಐತಿ ಈ ವರ್ಷ. ಈ ಸಮ್ಮಿಶ್ರದಾಗಿಂದ ಕಡ್ಯಾಕಾಗ್ಬೇಕಲ್ಲ ನೀವು. ಹಿಂದಕ್ಕೆ ನಿಮ್ಗೆಲ್ಲರಿಗೂ ಗುರ್ತಿರ್ಬೇಕು, ಕಬಡ್ಡಿ ಆಟ ಆಡ್ತೀರಿ, ನೋಡ್ತೀರಿ, ಈಗೆಲ್ಲ ಕಡೆ ಪಬ್ಲಿಕ್ ಐತಿ. ಕಬಡ್ಡಿ ಕ್ರಿಕೆಟ್ ಅಂದ್ರೆ ಈಗೆಲ್ಲ ಟಿ ವ್ಯಾಗೂ ಬರ್ತೈತಿ. ಹಿಂದಕ್ಕೆ ಶೆರಿಗೇರಿ ಆಡ್ತಿದ್ರು ಹಿರಿಯರು, ಯಾರು ಇದ್ರಿ ಗುರ್ತೈತಿ ನಿಮ್ಗೆ? ಶೆರಿಗೇರಿ ಏನತ್ತೀರಿ ನೀವು?
ಸುರುಮನಿ ರೀ, ಮಳೆ ಆದಾಗ ಆಡ್ತೀರಿ ಸುರುಮನಿ.
ಹಾಂ, ಇಲ್ಲಿ ಶರ್ಮ ಶರ್ಮನಿ ಶರ್ಮನಿ ಈ ಕಡೆ ಶರ್ಮ, ಆ ಕಡೆ ಶೆರಿಗೇರಿ, ಶರ್ಮನಿ ಹಿಂಗೆ ಕ್ರಾಸ್ ಮ್ಯಾಗ ಕಾಯೋದು, ಅದ್ರಾಗ ಹಾದು ಹೋಗೋದು.
ಸರಿಗೆ. ಹಾಂ.
ಆ ಕಡೆ ಅವನು ಕೈ ಮಾಡಿಬಿಡುವ, ಈ ಕಡೆ ಇವನು, ಅದ್ರಾಗಿಂದ ಕಡ್ಯಾಕ ಆಗ್ಬೇಕಲ್ಲ ಅವ. ಹಂಗೆ ಈ ವರ್ಷ ಶರ್ಮನಿ ಕಾಲ ಐತಿ. ನೀವು ಹೆಂಗೆ ಕಡ್ಯಾಕ ಹಾಕಿರಿ ನೋಡ್ರಿ, ಏನು ವಿಚಾರ ಮಾಡ್ತೀರಿ ನೋಡ್ರಿ, ಹೆಂಗೆ ಹೆಂಗೆ ಮಾಡ್ತೀರಿ ನೋಡ್ರಿ. ಶಿವ ಮಾತ್ರ ಈ ವರ್ಷ ಮಳೆಗಾಲಕ್ಕೆ ಒಂಟಗಾಲೇ ನಿಂತಾನ.
ಯಾಕತ್ತಂದ್ರೆ ಇದು ನಿಮ್ಮಲ್ಲಿ ಹೆಂಗೆ ಜಗಳ ಹುಟ್ಟಿ ಗಂಡ ಹೆಂಡ್ರ ಜಗಳದಾಗ ಕೂಸು ಬಡು ಆತತ್, ಕೂಸು ಘಾಸಿ ಆತತ್ ಅತ್ತಾರಲ್ಲ, ಹಂಗೆ ಅವ್ರ ಜಗಳದಾಗ ಈ ಜನ, ಈ ಪ್ರಾಣಿ ಪಕ್ಷಿ ಅಲ್ಲೋಲ ಕಲ್ಲೋಲ ಆಕತಿ. ಹಿಂದಕ್ಕೆ ನಿಮಗೊಮ್ಮೆ ಹೇಳೀನಿ, ಇಲ್ಲೇ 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 ಹೇಳೀನಿ, ಏ ಮಕ್ಕಳ್ರೆ ಇನ್ನು ಮುಂದೊಮ್ಮೆ ನೀರಿಗಾಗಿ ಯುದ್ಧ ಆಕತಿ.
ಹೌದು.
ನಿಮಗೆ ನೆನಪೈತಿ ಇಲ್ಲಿ ಅಂಬ.
ಅದರ
ಅದು ಈ ವರ್ಷ ಸಣ್ಣಂಗೆ ಚಾಲು ಆಗೈತಿನ, ಇನ್ನೊಂದು ಬೆಸಿಕ್ ಬೇರೆ ಬರ್ತೈತಿ. ಆ ಬೆಸಿಕಿ ಯಾರ್ಯಾರನ್ನ ಬೆಸಿಕಿ ಹಾಸ್ತತೋ, ಯಾರ್ಯಾರನ್ನ ಬೆಸಿಕಿ ಬೆಸಿತೈತೋ, ಯಾರ್ಯಾರನ್ನ ಕೂಡಿಸ್ತತೋ, ಯಾರ್ಯಾರನ್ನ ಅಗಲಿಸ್ತತೋ ತಿಳಿದಿಲ್ಲ. ಇದೆಲ್ಲದ್ರಾಗಿಂದ ನೀವು ಕಡ್ಯಾಕ ಆಗ್ಬೇಕಾಗಿತ್ತಪ್ಪ ಅಂತಂದ್ರೆ ಸದಾಶಿವನ ನೆರೆನೆಂಬಿ ಇಲ್ಲಿ ನೀವು ಕತ್ನಳ್ಳಿ ಗ್ರಾಮಕ್ಕೆ ಸೇವಾ ಮಾಡಿದರೆ ಮಠಕ್ಕಂತಂದ್ರೆ ನೀವು ಉಳಿತೀರಿ. ಇದನ್ನ ನಾ ಸುಳ್ಳು ಹೇಳೋದಿಲ್ಲ, ಇದೆಲ್ಲ ನಿಮಗೆ ನಿಜವಾದ ಸಾಕ್ಷಿ ಆಗೈತಿ. ಇನ್ನು ರಾಜಕೀಯ ವಿಷಯದಾಗ ನಾಲ್ಕು ಸರ್ತಿ ಗಾಡಿ ಮುಂದೆ ಹೊಂಟಾವ ಈಗ. ಈಗ ಈಗ ನಾಲ್ಕು ಸರ್ತಿ ಗಾಡಿ ಅದಾವ ಈಗ. ಜೋಡಿ ಎತ್ತಿನ ಸರ್ತಿ ಗಾಡಿ ಬಿಡ್ತಾರೆ ಇಲ್ಲಿ, ಈ ಕಡೆ ನಿಮ್ಮಲ್ಲಿ ಸರ್ತಿ ಗಾಡಿ ಬಿಡಂಗಿಲ್ಲ. ಆ ಕಡೆ ಬೆಳಗಾವಿ ಜಿಲ್ಲಾದಾಗ ಭಾಳ ಅವ, ಈ ಕಡೆ ಬಿಡಂಗಿಲ್ಲ. ಹಿಂಗೆ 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 ಜೋಡಿ ಎತ್ತಿನ ಸರ್ತಿ ಗಾಡಿ ಬಿಟ್ಟಾರ. ಒಂದು ಸರ್ತಿ ಗಾಡಿ ತ್ಯಾಗಿ, ಒಂದು ಸರ್ತಿ ಗಾಡಿ ಯೋಗಿ, ಒಂದು ಸರ್ತಿ ಗಾಡಿ ಭೋಗಿ, ಒಂದು ಸರ್ತಿ ಗಾಡಿ ಯಾವುದು ತ್ಯಾಗಿ,
ಟ್ರ್ಯಾಕ್
ಯೋಗಿ ಎರಡನೇ ಗಾಡಿ, ಮೂರನೇ ಗಾಡಿ ಭೋಗಿ, ನಾಲ್ಕನೇ ಗಾಡಿ ರೋಗಿ.
ಯೋಗಿ ಭೋಗಿ ರೋಗಿ.
ಇನ್ನು ಯಾ ಗುಂಡು ಯಾವ ಗಾಡ್ಯಾಗ ಕೂತ್ ನೀವು ಸರ್ತಿ ಹೊಡಿತೀರಿ ನೋಡ್ರಿ. ಏನು ಒಳಗೆ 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 ಒಂದು ಕೆಲವೊಂದು ದೈತ್ಯ ಕಂಪ್ನಿ ಗಂಟು ಬಿದ್ದೈತಿ. ಈ ದೈತ್ ಕಂಪ್ನಿ ಏನು ಗಂಟು ಬಿದ್ದೈತಿಪ್ಪ ಅಂತಂದ್ರೆ ನಮ್ಮ ದೈತ್ಯರದ ರಾಜಕೀಯ ಆಳ್ಬೇಕನ್ನೋದೊಂದು ಗಂಟು ಬಿದ್ದೈತಿ. ನಮ್ಮ ಕಡೆಯಿಂದ ಆಗಲಿಲ್ಲ ಅಂದ್ರೆ ಕಡಿಕ್ ಮಿಕ್ಸ್ ಬಾಜಿಯರೇ ಮಾಡ್ಬೇಕಂತ ಹೇಳಿ ಗಂಟು ಬಿದ್ದೈತಿ. ಇದು ವಿಷಯ ಆತ, ಇದು ರಾಜಕೀಯದ ಆತ, ಇದು ಆತ. ಇನ್ನು ಉದ್ಯೋಗ ವ್ಯಾಪಾರಿಗಳೊಳಗೊಳಗೆ ಭಾಳ ಹಿಡಿತದಿಂದ ಮಾಡಿ. ಎಲ್ಲರೇ ಏನಾರ ಆಕತಿ ಅಂತ ಹೇಳಿ ಲಾಟ್ರಿ ಟಿಕೆಟ್ದ ಗತಿ ರೂಪಾಯಿಗೆ ಸಾವಿರ ರೂಪಾಯಿದು ವ್ಯವಹಾರ ಹಾಕಿ ನೀವು ಮಾಡಬೇಡ, ಲೆಕ್ಕಲಿ ಮಾಡಿ.